ನೋಡ್ದ ನೀನು?
ಏನು ಸೈಜ್ ಇದೆ ಇದು?
कहीं देखे हुन्नो ना भागी जो।
ಆಯ್ತಾ ನಮ್ಮದು?
हम्म।
दिखाई दे दिया उनको। देखो कैसा निकला। वाह वाह। हाँ से बात कुछ नहीं छिपा बाबू, बात कुछ नहीं छिपा। आपको सभी देखो वहाँ।
ಸರ್ ಯಾವ್ದು ಇದು?
ಸರ್ ನಾಗರಾವ್ ಸರ್.
ನಾಗರಾವನ್ನೇ?
Sir brown.
ಹಾಂ, ಬ್ರೌನ್. ಬ್ರೌನಾ?
ಬ್ರೌನು.
ಸರ್ ವಿಡಿಯೋದ್ರೆ ಕಳಿಸಿ.
ಅವ್ರು ಮಾಡ್ದವ್ರೆ, ಕಳ್ಸ್ಕೊಳ್ಳಿ.
ನಿಮ್ ಕಾಲ್ ಮೇಲೆ ಎಂತಾನ?
स्केल उठा दे अशोक, स्केल उठा दे।
छोटा कमवा खेला अंदर पहले हम सಣ್ಣ ಪುಟ್ಟ ಕೆಲಸ ಅದು. ಅಣ್ಣ, ಸಣ್ಣ ಕೆಲಸನೇ ಆದ್ರೆ ಕೆಲಸ.
ಹಲೋ. ಇಲ್ಲಿ ಬಾಸ್, ಯಜಮಾನ್ ಯಾರು? ಅವರೇನಾ?
ಮೆಹಬೂಬ್ ನಗರ, ಖಾದ್ರಿಯಾ ನಗರ್, ಖಾದ್ರಿಯಾ ಮಸ್ಜಿದ್, Hosalli Bail,
Swimming pool.
Swimming pool opposite,
swimming pool opposite.
ಬಾರ್ಗ ಬಾಲ್ಗಿರಿ railway gate ಅಲ್ಲ?
ಹ್ಞೂ ಬಾಲ್ಗಿ.
ಹಾಂ, ಬಾಲ್ಗೇರಿ ರೈಲ್ವೆ ದಾಟಿ ಬರಬೇಕು.
ಓಕೆ. ಇದೇ ಫಸ್ಟ್ ಈ ಥರದ ಈ ಜಾಗದಲ್ಲ
ಹ್ಞೂ ಸರ್.
ಹ್ಞೂ ಹ್ಞೂ
ತುಂಬ ಸೈಜ್ ಐತೆ. ಅಂದರೆ ಈ ಜಾಗ ಎಲ್ಲ ನೋಡ್ತಾ ಇದ್ದೀರಲ್ಲ ಸುತ್ತ, ಈ
ಹಾಂ
ಹ್ಞೂ ಹ್ಞೂ ಇಳಿ
ಸುತ್ತ ಇಲಿಗಳಿರ್ತವೆ.
ಹಾಂ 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 ಹಾಂ
ಈ ಹಾವು ಏನೋ ಬೈ ಚಾನ್ಸ್ ಆಗಲ್ಲಿ ಇಲಿಗಳಿರ್ಬೋದು ಆ ಜಾಗದಲ್ಲಿ.
ಇಳಿ ಜಾಸ್ತಿ.
ಹಾಂ ಇಲ್ಲ, ಒಳಗೆ ಜೊತೆ ಏನಾರ ಇದೆ ಒಂದೇ.
ಹಾಂ ಸರ್. ಸರಿ ಸರ್, ನೋಡಿದ್ರೆ ಆ ಜಾಗದಿಂದ ಸಂರಕ್ಷಣೆ ಮಾಡಿ ಪ್ಯಾಕ್ ಆಯಿತು. ಇದಕ್ಕೆ ಅದೊಂದು ಫಾರೆಸ್ಟ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಸರ್ ಜೊತೆ ನಾನು ಹೇಳ್ತೀನಿ, ಅವೆಲ್ಲ
ಸರ್ ಎಲ್ಲಿ ನೋಡಿದ್ರಿ ಹಾವು?
ಈಗ ಅಲ್ಲಿಂದ ಬತ್ತು ಇಲ್ಲಿ, ಇಲ್ಲಿಂದ ತಿರ್ಗಾ ನಾನು ಎದ್ದು ನಿಂತ್ಕೊಂಡೆ ಆ ಚೇರ್ ಮೇಲಿಂದ, ಅಲ್ಲೇ ಹೋಯ್ತು. ತಿರ್ಗಾ ಅಲ್ಲಿಂದ ಬಂದು ಈ ಕಡೆ ಬಂದು ಇಲ್ಲಿ ಬತ್ತು. ಆಮೇಲೆ ಇಲ್ಲಿಂದ ಇಲ್ಲಿ ಬಡಿಸ್ಕೊಂಡು ಇಲ್ಲಿ ಬತ್ತು.
ಹ್ಞೂ
ಇಲ್ಲಿಂದ ಓಡಿಸೋದಕ್ಕೆ ಹೋಗಿ ಆ ಕಸದಲ್ಲಿ ನುಗ್ಬಿಡ್ತು.
ಓಕೆ, ನೋಡೋಣ.
ಸಣ್ಣ ತೊಂದರೆ ಕೊಡ್ತಾ ಇದೆ ಅದು.
अरे जा रहा उधर तू जा रहा हो रहा तो ऐसा दवा।
ಯಾವ
ತುಂಬ ಜಾವ್ ಪಿಚೆ ಜಾವ್
अरे मरना रे ಒತ್ತೆ दिन से डरिया आज जागो खड़ियारा।
ಅಲ್ಲಾಡ್ಬೇಡ ಕಣ ಪ್ರಶಾಂತ್.
ಹ್ಞೂ
निकल गई ऐसे।
ಇರು ಆಫ್ ಮಾಡ್ಬೇಡ, ಆಫ್ ಮಾಡ್ಬೇಡ ಅಂತ ಹೇಳು. ಹಾಕ ಕೇಳ ಅವ್ನಿಗೆ.
पानी पानी डाल, अनकर अनकर दो दो लाख अनकर।
ಸ್ನೇಹಿತರೆ, ನೋಡ್ತಾ ಇದ್ದೀರಾ ಇಂಡಿಯನ್ ಸ್ಪೆಕ್ಟಿಕಲ್ cobra ಅಂದರೆ ಒಂದು ನಾಗರ ಕೂಡ ನೋಡಿ ತುಂಬ ಸೈಜ್ ಆಗೈತೆ. ಈ ಬಿಲ ಕೂಡ ನೋಡ್ತಾ ಇದ್ದೀರಾ, ಸುತ್ತ ಜಾಗ ಕೂಡ ನೋಡ್ತಾ ಇದ್ದೀರಾ, ತೋರಿಸೋ ಜಾಗ. ಈ ಜಾಗಗಳಲ್ಲಿ ಇಲಿಗಳು ಮತ್ತು ಕಪ್ಪೆಗಳು ಇರೋದ್ರಿಂದ ಈ ಹಾವುಗಳು ಇಲ್ಲಿಗೆ ಯಾಕೆ ಬರ್ತವೆ ಅಂತ ಅಂದರೆ ಆಹಾರ ಇರುತ್ತಲ್ಲ, ಆ ಆಹಾರಕ್ಕೋಸ್ಕರ ಇದು ಇಂಥ ಬಿಲ್ಗಳಲ್ಲಿ ಸೇರ್ಕೋತವೆ. ಯಾಕಂದ್ರೆ ಬಿಲ್ದಲ್ಲೆಲ್ಲ ಹಾವುಗಳು ಇದು ಇಲಿಗಳಿರ್ತಾವಲ್ಲ, ಇಲಿಗಳು ತಿನ್ನೋಕ್ಕೆ ಅಂತಲೇ ಈ ಹಾವು ಹಾವುಗಳು ಬರ್ತವೆ. ಸುಮಾರು ಹೊತ್ತಿಂದ ಈ ಜಾಗದಿಂದ ನಾವು ತುಂಬ ಹೊತ್ತಿಂದ ಟ್ರೈ ಮಾಡ್ತಾಯಿದ್ವಿ. ತುಂಬ ಬಿಸಿಲು ಕೂಡ ಐತೆ, ಹೆವಿ ಬಿಸಿಲು ಐತೆ. ಹಾಂ ಬನ್ನಿ ಸ್ನೇಹಿತರೆ, ಈಗ ಇದನ್ನು ಒಳಗಡೆ ಹೋಗೋಣ.
ಬಂದ್ ಕರಾದೆ, ಏಯ್ ಬಂದ್ ಕರಾದೆ ಬನ್ನಿ.
बंद कर रे बंद कर।
आजा
चलो तो भाई।
मैं ये आना चाहता
ಬ್ಯಾಗ್ ರೆಡಿ ಮಾಡೋಣ, ಕಟ್ಬಿಟ್ಟು ಅದನ್ನ. ಎಷ್ಟು ಚೆನ್ನಾಗೈತೆ, ತುಂಬ ಚೆನ್ನಾಗಿದೆಲ್ಲ.
ಹಾಂ ಹಾಂ ಸರ್, ಅದ್ರ ಜೊತೆನೇ ಇದು
ಹಾಂ ಸರ್,
ಸರ್, ಎಲ್ಲಿ ಎಲ್ಲಿ ಬಿಟ್ಟಿದ್ದೀರಾ ಅಲ್ಲೇ ಬಿಡಬೇಕು ನಿಮಗೆ.
ಜೋಡಿ ಜೋಡಿನ ಅದು.
ಹೌದಾ?
वो भी ऐसा सेम.
हूँ जो बेटा जो बेटा शुक्रिया तुम्हारा, बहुत तुम्हारा काम कर रहे।
ये तो अच्छा है, खूबसूरत।
ए कोल्ड ड्रिंक्स लगा जा रहा है sir, cold drinks.
Sir, cool drinks ಇದೆ, ನಿಮ್ಗೆ ಖುಷಿ ಆಯಿತಾ? ನಿಮ್ಮ ಭಯ ಕಮ್ಮಿ ಆಯಿತಾ?
ಈ ಭಯ ಅಲ್ಲ, ಅದಕ್ಕೆ ದಯ ಬುಟ್ಟಿ ನೀವು ಅಲ್ಲಿ
ಹಾಂ
ಎಲ್ಲಿ ಬಿಟ್ಟಿದ್ರ ಅಲ್ಲಿನೇ ಬಿಡ್ಬೇಕು.
ಎಲ್ಲಿ ಬಿಟ್ಟಿದ್ದೀರ ಅಲ್ಲೇ ಬಿಡಬೇಕು,
ಆಯ್ತು, ಅಲ್ಲೇ ಬಿಡ್ತೀನಿ, ಜೊತೆಲೇ ಬಿಡ್ತೀನಿ
ಅಲ್ಲೇ ಬಿಡಬೇಕು ನೀವು.
ಸರ್. ನಿಮ್ಮ ಹೆಸರು ಹೇಳ್ಬಿಡಿ.
ಮೊಹಮ್ಮದ್ ಅಫ್ಸರ್ ಪಾಷಾ ಇದೆ ಅಲ್ಲ ಮೊದಲು.
ಅದು ಇನ್ನೂ ವೀಡಿಯೋ ಹಾಕಿಲ್ಲ, ಜೈಂಟ್ ಮಾಡಿ ಹಾಕ್ಬಿಡ್ತೀನಿ ಅದನ್ನ, ಒಂದೇ ಸತಿ ಹಾಕ್ಸ್ಬಿಡ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ತುಂಬ ಜನ ಕೆಲಸ ಮಾಡೋರು ಇಲ್ಲಿ ಪಿಲೇಚರಿ ಕೆಲಸ ಮಾಡ್ತಿರ್ತಾರೆ. ಆ ಗೂಡು ಇದು ಮಾಡೋದಿಲ್ಲಿ. ಮತ್ತು ಇವರು ಕೂಡ ಪಾಪ ಎಲ್ಲ ಇರ್ತಾರೆ ಕೆಲಸದವರು, ಸುಮಾರು ಜನ ಕೆಲಸ ಮಾಡ್ತಿರ್ತಾರೆ. ಯಾಕೆ ಈ ಹಾವನ್ನ ಇಷ್ಟೊಂದು ರಿಸ್ಕ್ ತೊಗೊಂಡು ಇವ್ರು ಹಿಡಿಸ್ತು ಅಂತ ನಿಮಗೂ ಗೊತ್ತಲ್ವಾ? ಯಾರಿಗಾನ ತೊಂದರೆ ಆದರೆ ಅವ್ರ ತಲೆ ಮೇಲೆ ಬರುತ್ತೆ. ಮತ್ತು ಇದು ನಾಗರಾವ್ ಕೂಡ ತುಂಬ ಭಯ. ಅದರಿಂದ ಈ ಹಾವನ್ನ ಅವರು ತುಂಬ ರಿಸ್ಕಲ್ಲಿ ಸಂರಕ್ಷಣೆ ಕೂಡ ಮಾಡಿಸಿದ್ರು. ನಾವು ಕೂಡ ತುಂಬ ರಿಸ್ಕ್ ತೊಗೊಂಡು ಅವ್ರಿಗೋಸ್ಕರ ಸಂರಕ್ಷಣೆ ಮಾಡಿದ್ದಾಯಿತು, ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಫಾರಿಷರ್ ನೇಚರ್ಗಿಂದ ರಿಲೀಸ್ ಮಾಡೋಣ. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಮೊನ್ನೆ ಆಚೆ ಮೊನ್ನೆ ಈ ಇದೇ ಜಾಗದಲ್ಲಿ ಆ ಗಸಗಸೆ ಮರತ rescue ಮಾಡಿದ್ದು, ಅದನ್ನು ಕೂಡ ಇದನ್ನು ಕೂಡ ಒಂದೇ ವಿಡಿಯೋ ಮಾಡಿ ರಿಲೀಸ್ ಮಾಡ್ತೀನಿ. ನೋಡ್ತಾ ಇರಿ. ಜೈ ಆಂಜನೇಯ.
ಆಯಿತು, ಈ ಕಡೆ ನೋಡಿದ್ರಾ? ಹೋಗಿ ಹೋಗಿ, ಗೋ your nature. ಒಳ್ಳೆ ಸೈಜ್ ಸ್ನೇಹಿತರೆ, big size Indian spectacle cobra ಅಂದರೆ ನಾಗರಾವ್ ಕೂಡ. ಇದು ನಮ್ಮ ಮೆಹಬೂಬ್ ನಗರದಲ್ಲಿ ಏನು ಸ್ವಿಮ್ಮಿಂಗ್ ಪೂಲ್ ಇರ್ತದೆ, ಆಪೋಸಿಟಲ್ಲಿ ಒಂದು ಏನು ಗಿಡ ಮರ ಹಾಕಿರ್ತಾರೆ, ಆ ಮರದ ಪಾತಿಯ ಒಳಗಿದ್ದಂಥವು ಅಲ್ಲಿಂದ ಸ್ವಲ್ಪ ನೋಡ್ದಾ ಸ್ನೇಹಿತರೆ, ಸುತ್ತ ನೋಡ್ಬೋದು ನೀವು, ಪೂರ್ತಿ ಅಲ್ಲಿಂದ ಡೆಡ್ ಎಂಡಿಂದ ನೋಡ್ಬೋದು ನೀವು. ಸುತ್ತ ಇದು ಅನ್ನೆಗುಂದಿ ಫಾರೆಸ್ಟ್ ಇದೆ. ನಾವು ಮೊನ್ನೆ ನೈಟು ಕೂಡ ಈ ಜಾಗದಲ್ಲೇ ಒಂದು ಮೆಹಬೂಬ್ ನಗರದಲ್ಲೇ ಸಂರಕ್ಷಣೆ ಮಾಡಿದಂಥವು. ಅಲ್ಲಿಂದನೂ ಸಂರಕ್ಷಣೆ ಮಾಡಿದಾಗ ಈ ಜಾಗದಲ್ಲೇ ತಂದು ರಿಲೀಸ್ ಮಾಡಿದ್ದು. ಇದು ಅಲ್ಲೇ ಇದ್ದಿದ್ದು ಹಾವೇನೆ. ಅವರೇನಂದರು ಅಂದರೆ, ಪ್ಲೀಸ್ ನೀವು ನಮ್ಮ ನನ್ನ ರಿಕ್ವೆಸ್ಟ್ ಏನಂದರೆ, ನೀವು ಅದನ್ನ ಎಲ್ಲಿ ಬಿಟ್ರಿ ಅದ್ರ ಜೊತೆಗೆ ಬಿಟ್ಬಿಡಿ, ಜೊತೆಗಿರೋ ಹಾವು ಇರ್ಬೋದು ಅಂತ ಅವ್ರು ಹೇಳಿದ್ರು. ನಾನೇನು ಮಾಡಿದೆ, ಯಾಕೆ ಸುಮ್ಮನೆ ಅವ್ರಿಗೆ ಬೇಜಾರು ಮಾಡೋದು, ಅದಕ್ಕೋಸ್ಕರ ಆ ಹಾವನ್ನ ತಂದು ಅದೇ ಜಾಗದಲ್ಲಿ ತಂದು ರಿಲೀಸ್ ಮಾಡಿದ್ದೆ. ಇದು ಎರಡೂ ಕೂಡ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂದರೆ ನಾಗರಾವ್ ಕೂಡ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ಸ್ನೇಹಿತರೆ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.